ಹಾಯ್ ಹಲೋ ಫ್ರೆಂಡ್ಸ್, ಸಮಸ್ತ ಕನ್ನಡ ನಾಡಿನ ಅಭಿಮಾನಿಗಳಿಗೆ ನನ್ನ ನಮಸ್ಕಾರಗಳು. ಎಲ್ಲರಿಗೂ ಈ ನಮ್ಮ ಸಾಮ್ರಾಟ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಮನೆಯ ಮಗ ಕನ್ನಡಿಗ ಸಾಮ್ರಾಟ್ ಮಾಡುವ ನಮಸ್ಕಾರಗಳು.
ಈ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಇಂಟ್ರೆಸ್ಟಿಂಗ್ ಮಾಹಿತಿ ತಿಳಿಸಿಕೊಡುತ್ತೇನೆ. ಅದು ಏನಪ್ಪಾ ಅಂದರೆ, ಕರ್ನಾಟಕದಲ್ಲಿ ಮೂವತ್ತೊಂದು ಜಿಲ್ಲೆಗಳಿವೆ. ಆ ಜಿಲ್ಲೆಗಳಲ್ಲಿ ಏನೆಲ್ಲ ಏನೇನು ಫೇಮಸ್ ಇದೆ ಇದೆ ಅಂತ ತಿಳಿಸಿಕೊಡುತ್ತೇನೆ. ಸೊ ವಿಡಿಯೋ ಒಂದು ವಿಡಿಯೋ ತುಂಬ ಅಂದರೆ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ವಿಡಿಯೋವನ್ನು ಎಲ್ಲಿಯೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಬನ್ನಿ, ಟೈಮ್ ವೇಸ್ಟ್ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮಾಡೋಕ್ಕಿಂತ ಮುಂಚೆ ನೀವಿನ್ನೂ ಯಾರು ನಮ್ಮ ಸಾಮ್ರಾಟ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗನೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡೋದು ಮಾತ್ರ ಮರಿಬೇಡಿ ಸ್ನೇಹಿತರೆ. ಆ ಥರ ನೀವು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಂಡ್ರೆ ಮುಂದೆ ನಾವು ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಬಂದು ತಲುಪುತ್ತದೆ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಾನು ಒಂದು ಸೂಚನೆ. ಏನಪ್ಪಾ ಅದು ಸೂಚನೆ ಅಂದರೆ, ಈ ಎಲ್ಲ ಜಿಲ್ಲೆಗಳ ಬಗ್ಗೆ ತುಂಬಾ ಮಾಹಿತಿ ಇದೆ. ಬಹಳ ಫೇಮಸ್ ಆದ ವಸ್ತುಗಳು, ಸಂಗತಿಗಳು, ಬಹಳ ಬಹಳಷ್ಟು ಮಾಹಿತಿ ಇದೆ. ಸೊ ನಾನು ಅದೆಲ್ಲ ಹೇಳುತ್ತಾ ಹೋದರೆ ತುಂಬಾ ಟೈಮ್ ಆಗುತ್ತೆ. ಸೊ ನಾನು ಮೇನ್ ಮೇನ್ ಇಂಪಾರ್ಟೆಂಟ್ ಆಗಿ ಒಂದು ಜಿಲ್ಲೆ ಬಗ್ಗೆ ಒಂದೇ ಫೇಮಸ್ ಆಗಿರುವಂಥದ್ದು ಯಾವುದು ಅಂತ ಹೇಳ್ತೀನಿ ಸ್ನೇಹಿತರೆ. ಎಲ್ಲ ಜಿಲ್ಲೆಗಳ ಮಾಹಿತಿ ಬೇಕು ಎನ್ನುವರು ಕಮೆಂಟ್ ಮಾಡಿ. ನಿಮಗೆ ಅಂತಾನೆ part one two three four ಅಂತ ಮಾಡಿ ವಿಡಿಯೋ ಮಾಡಿ ನಿಮಗೆ ಕೊಡುತ್ತೇನೆ. ಆಸಕ್ತಿ ಇದ್ದವರು ಕಮೆಂಟ್ ಮಾಡಿ, ನನಗೆ ಪ್ರತಿಯೊಂದು ಜಿಲ್ಲೆ ಬಗ್ಗೆ ಮಾಹಿತಿ ಬೇಕು ಅಂತ ಹೇಳಿ. ನಾನು ಏನೈತಿ ಯಾವ ಜಿಲ್ಲೆಯಲ್ಲಿ ಏನು ಫೇಮಸ್ ಇದೆ, ಏನೆಲ್ಲ ಫೇಮಸ್ ಇದಾವೆ, ಫುಡ್ ಯಾವ ತರ, ಆ ಜಿಲ್ಲೆಗಳಲ್ಲಿ ಪ್ರವಾಸಿ ತರ ಯಾವ ಪ್ರವಾಸಿ ತಾಣಗಳು ಏನು ಅಂತ ಎಲ್ಲ ಒಂದು ಜಿಲ್ಲೆ ಒಂದು ಜಿಲ್ಲೆ ಇಡೀ ಆ ಜಿಲ್ಲೆಯ ತ್ರೀ ಸಿಕ್ಸ್ಟಿ ಡಿಗ್ರಿ ಇನ್ಫಾರ್ಮೇಶನ್ ಅನ್ನು ನಾನು ಬೇಕಂದ್ರೆ ಕಮೆಂಟ್ ಅಲ್ಲಿ ಹೇಳಿ, ನಾನು ಒಂದೊಂದು ಜಿಲ್ಲೆಯ ಬಗ್ಗೆ ಸಪ್ರೇಟ್ ಸಪ್ರೇಟ್ ಆಗಿ ವಿಡಿಯೋ ಮಾಡ್ಕೊತಾ ಹೋಗುತ್ತೀನಿ ಸ್ನೇಹಿತರೆ. ಓಕೆನಾ? ಬನ್ನಿ ಇವಾಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಬೀದರ್ ಬೀದರಲ್ಲಿ ಏನು ಫೇಮಸ್ ಇದೆಯಪ್ಪ ಅಂದ್ರೆ ಬೀದರ್ ಬೀದರಿ ಕಲೆಗಳು ಮತ್ತು ಮೊಹಮ್ಮದ್ ಗವಾನ್ ಮದರಸ. ಕಲಬುರಗಿಯಲ್ಲಿ ತೊಗರಿ ಬೆಳೆ ಭಾಳ ಫೇಮಸ್ಸು ಮತ್ತು ಹಜರತ್ ಖ್ವಾಜಾ ಬಂದೆ ನವಾಜ್ ದರ್ಗಾ ಕೂಡ ಇದೆ. ರಾಯಚೂರು ಭತ್ತದ ನಾಡು, ಅತಿ ಹೆಚ್ಚು ಕಾಲುವೆಗಳನ್ನು ಹೊಂದಿದ ಜಿಲ್ಲೆ ಮತ್ತೆ ರೈಸ್ ಬೌಲ್ ಆಫ್ ಇಂಡಿಯಾ ಅಂತ ಕೂಡ ಕರೆಯುತ್ತಾರೆ. ಬೆಳಗಾವಿ ಕುಂದ, ಬೆಳಗಾವಿ ಕುಂದ ಫೇಮಸ್ ಸ್ನೇಹಿತರೆ, ಮತ್ತು ಇದಕ್ಕೆ ಸಕ್ಕರೆ ಬೊಗುಣಿ ಅಂತ ಕೂಡ ಕರೀತಾರೆ. ಅತಿ ಹೆಚ್ಚು ಕಬ್ಬು ಬೆಳೆಯುವ ಜಿಲ್ಲೆ ಕೂಡ ಹೌದು. ಬಿಜಾಪುರ್ ಗೋಲ್ ಗುಮ್ಮಟ, ಬಾಗಲಕೋಟೆ ಚಾಲುಕ್ಯರ ನಾಡು, ಬಾದಾಮಿ ಐಹೊಳೆ ಪಟ್ಟದಕಲ್ಲು, ಗದಗ್ ವಿಂಡ್ ಎನರ್ಜಿ ಅಂದ್ರೆ ಗಾಳಿ ಚಲಿತ ವಿದ್ಯುತ್ ಉತ್ಪಾದನೆ ಅತಿ ಹೆಚ್ಚು ಕರ್ನಾಟಕದಲ್ಲಿ ಕಂಡುಬರುತ್ತದೆ. ಹಾವೇರಿ ಅತಿ ಹೆಚ್ಚು ಹತ್ತಿ ಬೆಳೆಯುವುದಕ್ಕೆ ಫೇಮಸ್ಸು. ಕೊಪ್ಪಳ ಹನುಮಂತನ ಜನನವಾದ ಸ್ಥಳ ಅಂಜನಾದ್ರಿ ಬೆಟ್ಟ ಇರುವುದು ಕೊಪ್ಪಳ ಜಿಲ್ಲೆಯಲ್ಲಿ. ಬಳ್ಳಾರಿ ಮ್ಯಾಂಗನೀಸ್, ಅತಿ ಹೆಚ್ಚು ಮ್ಯಾಂಗನೀಸ್ ದೊರಕುವ ಏಕೈಕ ಜಿಲ್ಲೆ ಅಂದ್ರೆ ಬಳ್ಳಾರಿ. ಯಾದಗಿರಿ ಬುದ್ಧ ಮಲಗಿರುವ ಬೆಟ್ಟ, ಬೋನಾಳ್ ಪಕ್ಷಿಧಾಮ ಕೂಡ ಇದೆ. ವಿಜಯನಗರ ಹಂಪಿ, ಹೊಸಪೇಟೆ ಪ್ರೇಕ್ಷಣಿಕ ಸ್ಥಳಗಳಿವೆ. ಧಾರವಾಡ ಧಾರವಾಡ ಪೇಡೆ ಮತ್ತು ವಿದ್ಯಾಕಾಶಿ ಅಂತ ಕೂಡ ಕರೆಯುತ್ತಾರೆ. ಉತ್ತರ ಕನ್ನಡ ಜಲಪಾತಗಳ ಜಿಲ್ಲೆ ಎಂದು ಕೂಡ ಇದನ್ನು ಕರಿ ಕರೆಯುತ್ತಾರೆ.
ಉಡುಪಿ ಶ್ರೀಕೃಷ್ಣ ದೇವಾಲಯ ಇದೆ. ದಕ್ಷಿಣ ಕನ್ನಡ ಶ್ರೀ ಧರ್ಮಸ್ಥಳ ಮಂಜುನಾಥ ದೇವಾಲಯ ಇದೆ. ಚಿಕ್ಕಮಗಳೂರು ಮುಳ್ಳಯ್ಯನಗಿರಿ ಶಿಖರ ಕರ್ನಾಟಕದ ಅತ್ಯಂತ ಎತ್ತರ ಶಿಖರ ಇದೆ. ದಾವಣಗೆರೆ ಬೆಣ್ಣೆ ದೋಸೆ, ಚಿತ್ರದುರ್ಗ ಕೋಟೆ ನಾಯಕರ ಕೋಟೆ, ಕೋಲಾರ ಬಂಗಾರ K G F gold mines ಇದೆ. ಚಾಮರಾಜನಗರ ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ ಇದೆ. ಚಿಕ್ಕಬಳ್ಳಾಪುರ ನಂದಿ ಬೆಟ್ಟ, ನಂದಿ ಹಿಲ್ಸ್ ಅಂತ ಏನು ಕರಿತಾರೆ, ನಂದಿ ಹಿಲ್ಸ್ ಫೇಮಸ್ ಅಲ್ಲಿ. ತುಮಕೂರು ಕಲ್ಪತರು ನಾಡು ಮತ್ತು ಸಿದ್ಧಗಂಗಾ ಮಠ ಫೇಮಸ್ ಇದೆ. ಶಿವಮೊಗ್ಗ ಜೋಗ್ ಫಾಲ್ಸ್ ಫೇಮಸ್ ಇದೆ. ಮೈಸೂರು ಮೈಸೂರು ಪ್ಯಾಲೇಸ್ ಮತ್ತು ಚಾಮುಂಡಿ ಬೆಟ್ಟ ಕಂಡು ಬರುತ್ತಲ್ಲಿ. ಮಂಡ್ಯ ಅತಿ ಹೆಚ್ಚು ಕಬ್ಬು ಬೆಳೆಯುವ ಜಿಲ್ಲೆ, ಇದಕ್ಕೆ ಸಕ್ಕರೆ ಜಿಲ್ಲೆ ಎಂದು ಕೂಡ ಕರೆಯುತ್ತಾರೆ. ಕೊಡಗು ಕಾಫಿ ಅತಿ ಹೆಚ್ಚು ಅತಿ ಹೆಚ್ಚು ಕಾಫಿ ಬೆಳೆಯುತ್ತಾರೆ. ಬೆಂಗಳೂರು, ಬೆಂಗಳೂರಲ್ಲಿ ತುಂಬಾ ಅಂದ್ರೆ ತುಂಬಾ ಈ ಪ್ರೇಕ್ಷಣಿಕ ಸ್ಥಳಗಳಾಗಲಿ, ಫುಡ್ ಆಗಲಿ, ಇಂಡಸ್ಟ್ರಿ ಎಲ್ಲ ಇದಾವೆ ಸ್ನೇಹಿತರೆ. ಬೆಂಗಳೂರು ಬಗ್ಗೆ ಒಂದು ಸಪ್ರೇಟ್ ವಿಡಿಯೋನೇ ಮಾಡ್ತೀನಿ, ಏನೆಲ್ಲ ಫೇಮಸ್ ಇದೆ ಅಂತೇಳಿ. ಮೇನ್ ಆಗಿ ಬೆಂಗಳೂರು ಅಂದ್ರೆ ವಿಧಾನಸೌಧ ಅಷ್ಟೇ. ಬೆಂಗಳೂರು ಗ್ರಾಮಾಂತರ ದೇವನಹಳ್ಳಿ ಏರ್ಪೋರ್ಟ್, ರಾಮನಗರ ಹದ್ದುಗಳಿಗೆ ಭಾಳ ಫೇಮಸ್ ಇದೆ ಮತ್ತು ಮೊಣಕಾಲ್ಮೂರು ಸಿ ಮೊಣಕಾಲ್ಮೂರು ಸೀರೆ ಮತ್ತು ಕೊಳ್ಳೇಗಾಲ ಎಂದು ಕಂಡು ಬರುತ್ತೆ ಮಾಟ ಮಂತ್ರ ಅಂತೇಳಿ ಮಾಡಿಸೋದಕ್ಕೆ, ಇವೆಲ್ಲ ರಾಮನಗರದಲ್ಲಿ ಕಂಡು ಬರುತ್ತೆ. ಹಾಸನ ಬೇಲೂರು ಹಳೇಬೀಡು ಪ್ರೇಕ್ಷಣಿಕ ಸ್ಥಳಗಳು, ದೇವಾಲಯಗಳು ಮತ್ತು ಗೊಮ್ಮಟೇಶ್ವರ ವಿಗ್ರಹ. ನೋಡಿರಲ್ಲ ಫ್ರೆಂಡ್ಸ್, ಇದಿಷ್ಟು ನಮ್ಮ ಕರ್ನಾಟಕದ ಮೂವತ್ತೊಂದು ಜಿಲ್ಲೆಗಳಲ್ಲಿ ಮೇನ್ ಮೇನ್ ಆಗಿ ಏನೆಲ್ಲ ಫೇಮಸ್ ಇದೆ ಅಂತ ತಿಳಿಸಿಕೊಡುವ ಪ್ರಯತ್ನ ಸ್ನೇಹಿತರೆ ಅಷ್ಟೇ. ಮತ್ತೆ ಉತ್ತಮ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿವರೆಗೂ ನೀವು ನಮ್ಮ ಎಲ್ಲ ಹಳೆ ವಿಡಿಯೋಗಳನ್ನು, ಇತ್ತೀಚಿನ ವಿಡಿಯೋಗಳನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಯಾರಿಗೆಲ್ಲ ಸಪ್ರೇಟ್ ಆಗಿ ಎಲ್ಲ ಜಿಲ್ಲೆಗಳ ಬಗ್ಗೆ ನನಗೆ ಮಾಹಿತಿ ಬೇಕು ಅನ್ನೋರು ಕಮೆಂಟ್ ಮಾಡಿ. ನಾನೇನಿದೆ ನಿಮಗೆ ಮುಂದಿನ ದಿನಗಳಲ್ಲಿ ವಿಡಿಯೋ ಒನ್ ಟೂ ತ್ರೀ ಅಂತ ಮಾಡಿ ನಿಮಗೆ ಎಲ್ಲ ಜಿಲ್ಲೆಗಳ ಬಗ್ಗೆ ಮಾಹಿತಿ ತಿಳಿಸಿಕೊಡ್ತೇನೆ ಸ್ನೇಹಿತರೆ. ಓಕೆನಾ? ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಮತ್ತೆ ಉತ್ತಮ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.